ಹಾಯ್ ಅಲ್ವೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ತಾಂಡವ್ ಶ್ರೇಷ್ಠ ಮದುವೆ ಅದ್ದೂರಿಯಾಗಿ ನಡೀತಿದ್ಯಾ? ಓ ಮೈ ಗಾಡ್, ಒನ್ ಡೇನಲ್ಲಿ ಈವೆಂಟ್ ಮ್ಯಾನೇಜ್ಮೆಂಟ್ಗೆ ವಹಿಸಿ ಶ್ರೇಷ್ಠ ಏನೆಲ್ಲ ಮಾಡ್ತಿರ್ಬೋದು, ಯಾವ ಭರ್ಜರಿ ಅರೇಂಜ್ಮೆಂಟ್ ಮಾಡ್ತಿದ್ದಾಳೆ, ಎಂಥ ಅರೇಂಜ್ಮೆಂಟ್ ಮಾಡ್ತಿದ್ದಾಳೆ, ಯಾರೆಲ್ಲ ಬರ್ತಿದ್ದಾರೆ, ಏನಾಗ್ತದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ, ಆ ಕಡೆ ತಾಂಡವ್ ಕತೆ ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವಂತೂ ಮಕ್ಕರಾಗಿದ್ದಾರೆ, ತಂಡ ಹೊಡೆದಿದ್ದಾರೆ. ಇಲ್ಲಿ ಶ್ರೇಷ್ಠ ಹವಕ್ಕೆ ತಂಡ ಹೊಡೆದಿರೋ ತಾಂಡವ್ ಜಸ್ಟ್ ಶ್ರೇಷ್ಠ ಕುಂಗಲ್ಲ ಇದ್ದಾರೆ. ಶ್ರೇಷ್ಠ ನಾಗವಲ್ಲಿ ಅವತಾರಕ್ಕೆ ಈ ಕಡೆ ತಾಂಡವಂತೂ ನಿಬ್ಬೆರಗಾಗಿದ್ದಾರೆ. ನಾಗವಲ್ಲಿ ಅವತಾರ ತಾಳಿದ ಶ್ರೇಷ್ಠ ನಾಳೆನೇ ಮದುವೆ ಅಂತ ಹೇಳ್ತಿದ್ದಾಗ ಇಲ್ಲಿ ತಾಂಡವಂತೂ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಎದೆ ಡವ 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 ಅಂತ ಹೇಳ್ತಾ ಇದೆ. ಈ ಕಡೆ ಮನೆ ಕಡೆ ಅಂತೂ ಕುಸುಮ ಅವರಂತೂ ಅಕ್ಕಪಕ್ಕದವ್ರನ್ನ ಇಟ್ಕೊಂಡಿದ್ದೆ ತರಾಟೆಗೆ ತಗೊಂಡ್ಬಿಡ್ತಾರೆ. ಅಷ್ಟೆಲ್ಲ ಮಾತಾಡಿದ್ರಿ, ಇವಾಗ ಯಾರು ಕೂಡ ಏನು ಹೇಳ್ತಿಲ್ಲ, ಇವಾಗ ಗೊತ್ತಾಯ್ತಾ ನನ್ನ ಸೊಸೆ ಏನು ಅಂತ ಅಂತ ಕೇಳ್ತಿದ್ರ. ಆದ್ರೂ ಕೂಡ ನಿಮ್ಮ ಮನೇಲಿ ಏನೂ ಕೂಡ ಸಮಸ್ಯೆ ಇಲ್ಲ ಅಂದ್ರೆ ಈಗ ಸಮಸ್ಯೆ ಇದೆ ಅನ್ನೋದು ಖಾತ್ರಿ ಆಯ್ತಲ್ವಾ ಅಂತ ಅಕ್ಕಪಕ್ಕದವರು ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಬಿಟ್ಬಿಡಿ, ಭಾಗ್ಯ ಎಂತವಳು ಅಂತ ಗೊತ್ತಿದ್ರು ಕೂಡ ನೀವು ಹೀಗ ರೀತಿಯೆಲ್ಲ ಮಾತಾಡಿದ್ರೆ ಅಂತ ಕೇಳ್ತಿದ್ರೆ ಈ ಕಡೆ ಜನಗಳ ಅಕ್ಕಪಕ್ಕದವ್ರಂತೂ ನಾವೇ ಮಾತಾಡಿದ್ವಾ, ಬೇರೆಯವರು ಕೂಡ ಮಾತಾಡಿದ್ರಲ್ವಾ ಅಂದಾಗ ಬೇರೆಯವ್ರನ್ನ ಬಿಟ್ಬಿಡಿ, ಭಾಗ್ಯ ಏನು ಅಂತ ನಿಮಗೆ ಗೊತ್ತಲ್ವಾ, ಗೊತ್ತಿದ್ರು ಕೂಡ ಹೇಗೆ ಮಾತಾಡಿದ್ರಿ, ಮನೆಗೆ ಬರ್ತೀರಾ, ಕೈಯಲ್ಲಿ ಕಾಫಿ ಕುಡಿತೀರಾ ಅಂತ ಕಾಫಿನೇ ಕುಡ್ದಿಲ್ಲ ಅಂತ ಹೇಳ್ತೀರಾ, ಹೊರಗಡೆ ಬಂದು ಈ ಥರ ಮಾತಾಡ್ತೀರಾ, ಇದು ಎಷ್ಟು ಸರಿ? ನನ್ನ ಸೊಸೆ ಕೆಲ್ಸಕ್ಕೆ ಹೋಗ್ತಾ ಇದ್ರು ಕೂಡ ನಮ್ಮ ಕೈಲಿ ಒಂದು ಕೆಲಸ ಮಾಡ್ಸಲ್ಲ, ರಾತ್ರಿ ಹಗಲು ಅವಳೇ ದುಡಿತಾಳೆ. ಇವತ್ತು ಅವಳು ಹೊರಗಡೆ ಕೆಲ್ಸಕ್ಕೆ ಹೋಗ್ತಿದ್ದಾಳೆ ಅಂದ್ರೂ ಕೂಡ ಅದಕ್ಕೆ ಕಾರಣ ನಾವೇನೆ, ನಮಗೋಸ್ಕರ ಅವಳು ಹೊರಗಡೆ ಕೆಲ್ಸಕ್ಕೆ ಹೋಗಿ ದುಡಿದು ಬರ್ತಾಳೆ. ಆಯಾಸ ಆಯಿತು ಅಂತ ನೋಡದೆ ಕೂಡ ಪ್ರತಿಯೊಂದನ್ನು ಕೂಡ ಮಾಡಿ ನಮ್ಮನ್ನ ಎಷ್ಟು ಚಂದ ನೋಡ್ಕೋತಿದ್ದಾಳೆ. ಇಂಥ ಸೊಸೆ ಅಲ್ಲ, ಇಂಥವಳು ಮಗಳು ನನಗೆ, ಇಂಥವಳನ್ನ ಪಡೆಯೋಕೆ ನಾವು ಪುಣ್ಯ ಮಾಡಿದೀವಿ, ಅಂತ ಸೊಸೆ ಬಗ್ಗೆ ಈ ರೀತಿಯೆಲ್ಲ ಹೇಗೆ ಮಾತಾಡಿದ್ರಿ ನೀವು ಅಂತ ತರಾಟೆಗೆ ತಗೋತಿದ್ದಾರೆ. ಈ ಕಡೆ ಅಕ್ಕಪಕ್ಕದವ್ರಂತೂ ನಮ್ಮನ್ ತರಾಟೆಗೆ ತಗೊಳ್ಳೋದ, ಮಗನ್ ತರಾಟೆಗೆ ತಗೊಂಡಿದ್ರೆ ಮನೆ ಸಂಸಾರ ಈ ರೀತಿ ಆಗ್ತಾನೆ ಇರಲಿಲ್ಲ ಅಂತ ಮಾತಾಡ್ಕೋತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ಕೋಪ ಮಾಡ್ಕೋತಿದ್ದಾರೆ, ಕೆಮ್ಮೋಕ್ ಶುರು ಮಾಡ್ಕೋತಿದ್ದಾರೆ. ಅಷ್ಟ್ರಲ್ಲಿ ಧರ್ಮೇಂದ್ರ ಅವ್ರು ಬರ್ತಾರೆ. ಆ ನಂತರ ಅಕ್ಕಪಕ್ಕದವರೆಲ್ಲ ಹೋಗ್ತಾ ಇದ್ದಾಗ ಈ ಕಡೆ ಯಾಕೆ ಕುಸುಮ ಹೇಳ್ದೆ ಅಲ್ವಾ ಬೇಡ ಅಂತ, ಏನಕ್ಕಿದಲ್ಲ ಅಂದಾಗ ನನ್ನ ಸೊಸೆ ಬಗ್ಗೆ ಈ ರೀತಿ ಎಲ್ಲ ಮಾತಾಡ್ಬಿಟ್ರೆ ಅದನ್ನೆಲ್ಲ ಕೇಳ್ಕೊಂಡು ನಾನು ಸುಮ್ಮನೆ ಇರ್ತೀನ? ಖಂಡಿತ ನನ್ನ ಸೊಸೆ ಬಗ್ಗೆ ಯಾರೇ ಮಾತಾಡಿದ್ರು ಕೇಳ್ಕೊಂಡೆಲ್ಲ ನಾನು ಸುಮ್ಮನೆ ಇರೋವಳಲ್ಲ ಅಂತ ಕುಸುಮ ಅವರು ಹೇಳ್ತಿದ್ದಾರೆ. ಪದೇ ಪದೇ ಅವ್ರಿಗೆ ಕೆಮ್ಮು ಕಾಣಿಸ್ಕೊತಾನೆ ಇದೆ. ಇದರ ಒಂದು ಸುಳಿವು ಮುಂದಿನ ದಿನಗಳಲ್ಲಿ ಕುಸುಮ ಅವ್ರಿಗೆ ಏನಾದರೂ ಕಾಯಿಲೆ ಬರಬಹುದಾ ಅನ್ನೋದರ ಸೂಚನೆಯಾಗಿದೆ. ಇಲ್ಲಿ ಧರ್ಮೇಂದ್ರ ಅವ್ರು ಕೂಡ ಈ ರೀತಿಯೆಲ್ಲ ಆರೋಗ್ಯ ಹಾಳು ಮಾಡ್ಕೋಬೇಡ ಕುಸುಮ ಅಂತ ಹೇಳ್ತಿದ್ದಾರೆ. ಅವ್ರಿಗೆಲ್ಲ ಯಾಕೆ ತಲೆ ಕೆಡಿಸ್ಕೋತೀಯಾ ಅಂತ. ನಂತರ ಇಲ್ಲಿ ಭಾಗ್ಯ ಕೂಡ ಅತ್ತೆ, ನಿಮ್ಮಂಥ ಅತ್ತೆನ ಪಡೆಯೋದಕ್ಕೆ ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೆ, ಯಾರಿಗೂ ಕೂಡ ಇಂಥ ಅತ್ತೆ ಸಿಗೋಕೆ ಚಾನ್ಸೇ ಇಲ್ಲ, ನೀವು ನನ್ನ ಅಮ್ಮ ಅಂತ ಹೇಳಿ ಹಗ್ ಮಾಡಿ ಕಣ್ಣೀರು ಹಾಕ್ತಿದ್ದಾಳೆ. ಎಂಥ ಪರಿಸ್ಥಿತಿ ಬಂದರೂ ಕೂಡ ಕುಸುಮ ಅವರು ನಾನು ನನ್ನ ಸೊಸೆನ ಬಿಟ್ಕೊಡಲ್ಲ ಅಂದರೆ ಎಂಥ ಪರಿಸ್ಥಿತಿ ಬಂದರೂ ಕೂಡ ನಾನು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ಬಿಟ್ಕೊಡೋದಿಲ್ಲ ಅಂತ ಭಾಗ್ಯ ಕೂಡ ಅತ್ತಿನ ಅಪ್ಕೊಂಡು ಕಣ್ಣೀರು ಹಾಕ್ತಾ ಇದ್ದಾಳೆ. ಇದೆಲ್ಲದರ ನಡುವೆ ಅತ್ತ ಕಡೆ ತಾಂಡವಂತೂ ಏನ್ ಮಾಡುದು ಅಂತ ತೋಚದೆ ಜಸ್ಟ್ ಶ್ರೇಷ್ಠ ಆಡ್ತಿರೋ ಮಾತುಗಳನ್ನೇ ನೆನಪು ಮಾಡಿಕೊಂಡು ಮನೆಗೆ ಬರ್ತಿದ್ದಾರೆ. ಈ ಕಡೆ ಕುಸುಮ ಅವರು ಧರ್ಮೇಂದ್ರ ಅವ್ರಿಗೆ ಶ್ರೇಷ್ಠ ನಡ್ಕೊಂಡಿದ್ದು ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಅವಳೇನು ಮಗಳ ಅಪ್ಪಂಗೆ ಆ ರೀತಿ ಆಗಿದೆ ಅಂದ್ರು ನಾಟಕ ಗೀಟ್ಕ ಅಂತ ಹೋಗ್ತಾಳೆ, ಇಂಥ ಮಗಳನ್ನ ನಾನು ಎಲ್ಲೂ ನೋಡೇ ಇಲ್ಲ, ಒಳ್ಳೆ ನಾಗವಲ್ಲಿ ತರ ಆಡ್ತಾ ಇದ್ಲು, ಅಪ್ಪ ಅಮ್ಮಂಗಿಂತ ಅವ್ನು ಯಾವನೂ ಹೆಚ್ಚಾಗ್ಬಿಟ್ನಂತೆ ಅಂತ ಹೇಳ್ತಿದ್ರೆ ಈ ಕಡೆ ಧರ್ಮ ಅಂಕಲ್ ಅಂತೂ ಹೌದಾ ಅಂತ ಕೇಳ್ತಿದ್ದಾರೆ. ಆ ನನ್ನ ಮಗ ಬರ್ಲಿ, ಎಲ್ಲಿ ಹೋದ ಅವನು, ನನ್ನ ಜೊತೆನೆ ಬಂದವನು ಕಾಣಿಸ್ತಾ ಇಲ್ಲ, ಬರ್ಲಿ ಅವನು ಕೈ ಕಾಲು ಮುರಿದು ಹೇಗೆ ಪಾಠ ಕಲಿಸ್ತೀನಿ ಅಂತ ಅಂತ ಹೇಳ್ತಿದ್ದಾಗೆ ತಾಂಡವ್ ಶ್ರೇಷ್ಠ ಆಡಿದ ಮಾತನ್ನೇ ನೆನಪು ಮಾಡ್ಕೊಂಡಿದ್ದೆ ಒಳಗಡೆ ಬರ್ತಿದ್ದಾರೆ. ಈ ಕಡೆ ಕುಸುಮ ಅವರು ನೋಡಿದ್ಯಾ ನಾನು ಭಾಗ್ಯ ಯಾಕೆ ಶ್ರೇಷ್ಠ ಇಂದ ದೂರ ಇರು ಅಂದ್ವಿ ಅಂತ, ಅಪ್ಪ ಅಮ್ಮಂಗೆ ಹೆಂಗ್ ನಡ್ಕೊಂಡ್ಬಿಟ್ಲು ಅವಳು, ಒಳ್ಳೆ ನಾಗವಲ್ಲಿ ಬಂದಾಗ ಆಡ್ತಾ ಇದ್ಲು, ಅವ್ನು ಯಾವನ್ಗೋಸ್ಕರ ಅಪ್ಪ ಅಮ್ಮನೇ ದೂರ ಮಾಡಿದ್ಲು, ಅಪ್ಪಂಗಂತ ಸ್ಥಿತಿ ಆದ್ರೂ ಕೂಡ ಮುಖ ನೋಡದೆ ಹಿಂದಕ್ಕೆ ತಿರ್ಗದೆ ಹೋಗ್ಬಿಟ್ಲು, ಇಂಥವಳ ಸ್ನೇಹ ಬೇಕಾ ನಿನ್ಗೆ? ಇನ್ನೊಂದು ದಿನ ನೀನು ಅವಳಿಂದ ದೂರ ಇರ್ಲಿಲ್ಲ ಅಂದ್ರೆ ಕೈ ಕಾಲು ಮುರಿದಾಕ್ಬಿಡ್ತೇನೆ ಕೇಳಿಸ್ತಾ ಅಂತಿದ್ರೆ ಆ ಕಡೆ ತಾಂಡವು ಶ್ರೇಷ್ಠ ಆಡಿದ ಮಾತನ್ನ ನೆನಪು ಮಾಡ್ಕೋತಿದ್ದಾರೆ. ನಾಳೆನೇ ನನಗೂ ನಿನ್ಗೂ ಮದ್ವೆ ತಾಂಡವ್, ನೀನೇನಾದ್ರೂ ಮದುವೆಗೆ ಕೈ ಕೊಟ್ಟು ನನ್ನ ಮದುವೆ ಆಗದೆ ಇದ್ರೆ ನೋಡು ನಾನು ಏನ್ ಮಾಡ್ತೀನಿ, ನಾನು ಅನ್ಕೊಂಡಿರೋದನ್ನ ಸಾಧಿಸೋಕೆ ನಾನು ಯಾವ ಲೆವೆಲ್ಗೆ ಬೇಕಾದ್ರೂ ಹೋಗ್ತೀನಿ ಅಂತ ನಿನಗೆ ಗೊತ್ತಿದೆ ಅಲ್ವಾ ಅಂತ ಹೇಳಿದ್ದು. ಅದಕ್ಕೆ ಇಲ್ಲಿ ಹೂ ಅಂತ ಹೇಳ್ಕೊಂಡು ಹಾಗೆ ಹೋಗ್ಬಿಡ್ತಾರೆ ತಾಂಡವ್. ಈ ಕಡೆ ಏನಿದು ನೀನು ಹೇಳಿದ ಮಾತು ಈ ಕಿವಿಲ್ ಕೇಳಿ ಆ ಕಿವಿಲ್ ಬಿಟ್ಟಾಗಿತ್ತಲ್ಲ ಕುಸುಮ ಅಂತ ಧರ್ಮ ಅಂಕಲ್ ಹೇಳ್ತಿದ್ರೆ ಈ ಕಡೆ ಕುಸುಮ ಆಂಟಿ ಹೌದಾ, ಆ ರೀತಿ ಏನಾದರೂ ಇದ್ದಕ್ಕೆ ಏನಾದರೂ ಕಿವಿಗೆ ಹಾಕೊಳ್ದೆ ಏನಾದರೂ ಅವಳ ಜೊತೆ ಸಾವಾಸ ಮಾಡಿ ಕೈ ಕಾಲು ಮುರಿದು ಹೇಗೆ ಪಾಠ ಕಲಿಸ್ತೀನಿ ಅಂತ ನೋಡ್ತಾ ಇರಿ ಅಂತ ಹೇಳ್ತಾರೆ. ಅತ್ತ ಕಡೆ ಶ್ರೇಷ್ಠ ಅಂತೂ ಹುಚ್ಚಿಡ್ದಾಗ ಆಗ್ಬಿಟ್ಟಿದೆ. ಕರಡಿ ಮುಂದೆ ನಿಂತಿದ್ರು ಭಾಗ್ಯ ಬರ್ತಾಳೆ, ಭಾಗ್ಯ ಬಂದಿದೆ, ಏನೋ ಮರ್ಯಾದೆ ಪಾಠ ಮಾಡ್ತಿದ್ದೆ, ನಿನ್ಗೆ ಯಾವ ಮರ್ಯಾದೆ ಇದೆ, ನೀನು ಮದುವೆ ಆಗ್ಬೇಕಾ, ಮದುವೆ ಆಗೋದಕ್ಕೆ ನಿನ್ನ ಅಪ್ಪ ಅಮ್ಮನೇ ಇಲ್ಲ, ಸಂಬಂಧಿಕರೇ ಇಲ್ಲ, ಆ ರೀತಿ ನಿನ್ ಮದುವೆ ಆಗ್ಬೇಕಾ, ನಿನ್ ಮದುವೆಗೆ ಅಪ್ಪ ಅಮ್ಮ ಅಂತೂ ಬರ್ತಾ ಇಲ್ಲ, ಸಂಬಂಧಿಕರು ಇಲ್ಲ, ಹುಡುಗನೂ ಬರ್ತಾನೋ ಇಲ್ವೋ ಯಾರು ಗೊತ್ತು ಅಂತ ಗೇಲಿ ಮಾಡಿ ನಗ್ತಾ ಇದ್ರೆ ಈ ಕಡೆ ಗ್ಲಾಸನ್ನೇ ಒಡೆದು ಪೀಸ್ ಪೀಸ್ ಮಾಡ್ಬಿಡ್ತಾಳೆ ಕನ್ನಡಿನ ಇಲ್ಲಿ ಶ್ರೇಷ್ಠ. ಆ ಒಂದು ಸೌಂಡ್ಗೆ ಪೂಜಾ ಸುಂದ್ರಿ ಬಂದಿದೆ, ಏನಾಯ್ತು ನಿಂಗೆ ತಲೆ ಕೆಟ್ಟು ಹೋಯ್ತಾ ಅಂತ ಕೇಳ್ತಿದ್ದಾರೆ. ಹುಚ್ಚಿಡ್ತಿದೆ ಇವಳಿಗೆ ಬೆಳಿಗ್ಗೆಯಿಂದ ಅಂತ ಕೂಡ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಕೋಪ ಮಾಡಿಕೊಂಡು ರೆಬಲ್ ಆಗಿದ್ರೆ ಈ ಕಡೆ ಪೂಜಾ ಅಂತೂ ಯಾಕೆ ನೀನೊಬ್ಳು ಮಗಳ, ಅಪ್ಪಂಗಷ್ಟೆಲ್ಲ ಆಗಿದೆ ಅಂದ್ರೂ ಕೂಡ ಏನು ಹಿಂದಕ್ಕೆ ತಿರ್ಗದೆ ನೋಡದೆ ಹೊಟ್ಟೋಗ್ಬಿಟ್ಯಲ್ಲ, ನೀನು ಒಂದು ಮಗಳ ಅಂತ ಹೇಳ್ತಾ ಇದ್ರೆ ಈ ಕಡೆ ನನ್ನ ಅಕ್ಕನ ವಿಷಯಕ್ಕೆ ಬಂದ್ರೆ ಖಂಡಿತ ನಿನ್ನನ್ನಂತೂ ಬಿಡೋದಿಲ್ಲ ಅಂತ ಹೇಳ್ತಿದ್ದಾಳೆ. ಈ ಕಡೆ ಮುಂದೆ ಹೋಗೋಕೆ ಮಾತಾಡೋಕೆ ಪೂಜಾ ಮುಂದಾದ್ರೆ ಬೇಡ, ಆ ಕಡೆ ಪೂಜಾದೇವಿ ಹೋದ್ರೆ ಮೊದಲೇ ಹುಚ್ಚಿಡ್ದಂಗೆ ಆಡ್ತಿದ್ದಾಳೆ, ಆಮೇಲೆ ಆ ಒಂದು ಗ್ಲಾಸ್ ಪೀಸ್ ತಗೊಂಡೆ ನಿಂಗೆ ಚುಚ್ಬಿಟ್ರೆ ಕಷ್ಟ, ಸುಮ್ಮನೆ ಬರ್ತಾ ಇರು ಅಂತ ಎಳೆದ್ಕೊಂಡ್ಬಿಡ್ತಾರೆ. ನಂತರ ಇಲ್ಲಿ ಶ್ರೇಷ್ಠ ಫೋನಲ್ಲಿ ಮಾತಾಡ್ತಿದ್ದಾರೆ. JK entry ಆಗಿದ್ದಾರೆ, ಮಜಾ ಭಾರತದ JK Lakshmana ಸೀರಿಯಲ್ನ ಮುನ್ನಾ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಇವೆಂಟ್ ಮ್ಯಾನೇಜರ್ ಆಗಿ ಎಂಟ್ರಿ ಕೊಡ್ತಿರ್ತಕ್ಕಂಥ ಮುನ್ನಾ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ನಿಗೆ ಶ್ರೇಷ್ಠ ಕಾಲ್ ಮಾಡಿ, ನನ್ನ ಮದುವೆ ಆಗಬೇಕು, ನಾನು ಹೇಳ್ದಾಗೆ ಆಗಬೇಕು, ಎಲ್ವನ ಕೂಡ ಮಾಡೋಕ್ಕಾಗತ್ತಾ ಅಂದಾಗ, ಖಂಡಿತ ಮೇಡಮ್, ನಿಮ್ಮಂಥವ್ರಿಗೆ ನಾವು ಮಾಡೋಕೆ ಇರೋದು ಅಂತ ಹೇಳ್ತಾರೆ. ದುಡ್ಡಿನ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಎಷ್ಟು ಬೇಕಿದ್ರೂ ಖರ್ಚಾಗಲಿ, ಆದರೆ ನಾನು ಏನು ಕೇಳ್ತೀನೋ ನನ್ನ ಪ್ರಯಾರಿಟಿಗೆ ತಕ್ಕಂಗೆ ಮಾಡಿಕೊಡ್ಬೇಕು ಅಂತ. ಏನು ಮೇಡಮ್, 10 ರೂಪಾಯಿ ಕೊಟ್ಟು 1000 ರೂಪಾಯಿ ಕೆಲಸ ಕೇಳ್ತಾರೆ, ಅಂಥದ್ರಲ್ಲಿ ನೀವು 1000 ರೂಪಾಯಿ ಕೊಟ್ಟು ಕೆಲಸ ಮಾಡಿಕೊಡಿ ಅಂದರೆ ನಾವು ಮಾಡಿಕೊಡ್ತಾ ಇರ್ತೀವಿ, ಏನು ಯೋಚನೆ ಮಾಡಬೇಡಿ ಮೇಡಮ್, ಖಂಡಿತ ಮಾಡಿಕೊಟ್ಟೆ ಕೊಡ್ತೀವಿ ಅಂತಿದ್ದಾರೆ. ಜೊತೆಗೆ ಯಾವಾಗ ಮೇಡಮ್ ಮದುವೆ ಅಂದ ತಕ್ಷಣ, ನಾಳೆನೇ ಅಂದ ತಕ್ಷಣ ಶಾಕ್ ಆಗ್ತಾರೆ. ನಾಳೆನಾ ಮೇಡಮ್ ಮದುವೆ ಅಂದ ತಕ್ಷಣ, ಹಾಗಿದ್ರೆ ಮಾಡೋಕ್ಕಾಗಲ್ವಾ ಅಂದಾಗ, ಇಲ್ಲ ಮೇಡಮ್, ಖಂಡಿತ ಮಾಡಿಕೊಡ್ತೀವಿ, ನೀವು ಏನೇನು ಪ್ರಯಾರಿಟಿ ಹೇಳಿಬಿಡಿ ಅಂತ ಹೇಳ್ತಿದ್ದಾರೆ ಜೆಕೆ. ತದನಂತರ ಆ ಕಡೆ ನನ್ನ ಮದುವೆಗೆ ಜನಗಳನ್ನ ಕೂಡ ನೀವೇ ಕರೆಸ್ಬೇಕು, ಜೂನಿಯರ್ ಆರ್ಟಿಸ್ಟ್ ಕರೆಸ್ತಿರೋ ಯಾರು ಕರೆಸ್ತಿರೋ ಗೊತ್ತಿಲ್ಲ, ಬಟ್ ನೀವೇ ಕರೆಸ್ಬೇಕು ಅಂದಾಗ, ಓಕೆ ಮೇಡಮ್, ನೀವೇನು ಯೋಚನೆ ಮಾಡಬೇಡಿ, ಎಸ್ ಸಖತ್ತಾಗಿರ್ತಾರೆ ಹುಡುಗ ಹುಡುಗಿ, ನೋಡ್ತಾ ಇರಿ, ಖಂಡಿತ ಲಕ್ಷುರಿಯಾಗಿ ನಿಮ್ಮ ಮದುವೆ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ತದನಂತರ ಇವರು ಮಾತಾಡ್ತಿರುವುದನ್ನ ನೋಡಿದಂಥ ಪೂಜಾ ಹಾಗೆ ಸುಂದ್ರಿ ಯಾರ ಜೊತೆ ಮಾತಾಡ್ತಿದ್ದೆ ಅಂತ ಕೇಳ್ತಿದ್ರೆ, ನಿನ್ಗೆ ಯಾಕೆ ಹೇಳಬೇಕು ಅಂತ ಶ್ರೇಷ್ಠ ರೆಬಲ್ ಆಗ್ತಿದ್ದಾಳೆ. ಜೊತೆಗೆ ನೀನು ನನ್ನ ಅಕ್ಕನ ಲೈಫಿಂದ ದೂರ ಇದ್ರೆ ಒಳ್ಳೇದು ಖಂಡಿತ, ಆಮೇಲೆ ಏನಾದರೂ ನನ್ನ ಅಕ್ಕಂಗೆ ತೊಂದರೆ ಕೊಟ್ಟರೆ ಇನ್ನೇನು ಕಿತಾಪತಿ ಮಾಡ್ತಿದ್ಯಾ ಅಂತ ಕೇಳ್ತಿದ್ರೆ, ಜಸ್ಟ್ ವೆಯ್ಟ್ ಇನ್ ವಾಚ್, ಎಲ್ಲ ಕೂಡ ಗೊತ್ತಾಗುತ್ತೆ ನಾಳೆ ಬೆಳಗ್ಗೆ ಅಂತ ಶ್ರೇಷ್ಠ ಹೇಳ್ತಾಳೆ. ಇದನ್ನ ಅನ್ಕೊಂಡಿದ್ದೆ, ಇವಳು ಬರೀ ಬೊಗ್ಳುತ್ತಾಳೆ ಅಷ್ಟೇ, ತಲೆ ಕೆಡ್ಸ್ಕೋಬೇಡ ಪೂಜಾದೇವಿ ಅಂತ ಸುಂದ್ರಿ ಹೇಳಿದ್ರೆ, ಇಲ್ಲ, ಇವಳು ಏನೋ ಮಾಡೋಕೆ ಹೊರಡ್ತಿದ್ದಾಳೆ, ಖಂಡಿತ ಇವಳು ಏನು ಮಾಡಿದ್ರು ಖಂಡಿತ ಅದು ಆಗಬಾರ್ದು ಅಂತ ಹೇಳ್ತಿದ್ದಾಳೆ. Because ಇಲ್ಲಿ ಪೂಜಾ ಶ್ರೇಷ್ಠಗೆ ಒಂದು ಮಾತು ಹೇಳ್ತಾಳೆ, ನೀನು ಏನೇ ಮಾಡೋಕೆ ಹೋದ್ರೂ ಬರೀ ಸೋಲೆ ಆಗ್ತದೆ ಅಂತ ಗೊತ್ತಿದೆ ಅಲ್ವಾ ಅಂತ, ನೀನೇ ಗೆಲ್ತಾ ಇರು, ಆದರೆ ಒಮ್ಮೆ ನಾನು ಗೆದ್ದೆ ಗೆಲ್ತೀನಿ ಅಂತ ಶ್ರೇಷ್ಠ ಕೂಡ ಆವಾಜ್ ಹಾಕಿ ಹೋಗಿರ್ತಾಳೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ತಾಂಡವ್ ಮದುವೆಗೆ ಮುನ್ನಾ ಅವರು ಭರ್ಜರಿ ಸ್ಟೇಜನ್ನೇ ಸಿದ್ಧಗೊಳಿಸ್ತಿದ್ದಾರೆ. ಲಕ್ಷುರಿಯಾಗಿ ಅದ್ದೂರಿಯಾಗಿ ಇಲ್ಲಿ ತಾಂಡವ್ ಮದುವೆಗೆ ವೇದಿಕೆ ಸಿದ್ಧಗೊಳ್ತಾ ಇದೆ, ಮಂಟಪ ಸಿದ್ಧಗೊಳ್ತಾ ಇದೆ. ಇಲ್ಲಿ ಶ್ರೇಷ್ಠ ಮದುಮಗಳಾಗಿ ಎಂಟ್ರಿ ಕೊಡ್, ಹಾಗಿದ್ರೆ ಇಲ್ಲಿ ತಾಂಡವ್ ಕೂಡ ಮದುಮಗನಾಗಿ ಎಂಟ್ರಿ ಕೊಡ್ತಾನೆ ಅಥವಾ ಶ್ರೇಷ್ಠಗೆ ಕೈ ಕೊಡ್ತಾನೆ? ಇಲ್ಲಿ ಶ್ರೇಷ್ಠಗೆ ಎಷ್ಟೇ ಅರ್ಥ ಮಾಡಿಸೋಕೆ ಟ್ರೈ ಮಾಡಿದ್ರು ಕೂಡ ಇಲ್ಲಿ ಶ್ರೇಷ್ಠ ಅರ್ಥ ಮಾಡ್ಕೋತಿಲ್ಲ. ಹಾಗಿದ್ರೆ ತಾಂಡವ್ ಕತೆ ಏನಾಗಬಹುದು? ಹಾಗಿದ್ರೆ ಇಲ್ಲಿ ಮೂವರ ಬದುಕಿನ ದಿಕ್ಕೇ ಬದಲಾಗ್ಬಿಡತ್ತಾ? ತಾಂಡವ್ ಶ್ರೇಷ್ಠ ಮದುವೆ ನಡೆದೇ ಹೋಗುತ್ತಾ? ಆ ಕಡೆ ಬರ್ತಕ್ಕಂಥ ಗೆಸ್ಟ್ ಎಲ್ಲ ಯಾರಿರ್ಬೋದು, ಆ ಜೂನಿಯರ್ ಆರ್ಟಿಸ್ಟ್ ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡ್ತಾನೆ ಮರಿಬೇಡಿ.